ಏನು ಹೇಳ್ತೀರಿ ರೇಟ್ ಇವಕ್ಕೆ? 1.5 ಹೇಳ್ತಿದ್ದೀರಿ. ಯಾವ್ದು ನೆನ್ನೆ ಬಂದ್ರಾ? ಹಾಂ ಹಾಂ ಹಾಂ. ಅದಕ್ಕೇನು ಅದು ಗಂಟು ಕಾಯಿಲೆ ಬಂದ್ಬಿಟ್ಟಿತ್ತಾ? ವಾಸಿ ಆಗಿದೆ ಅಲ್ವಾ?
ವಾಸಿ ಆಗದೆ ಗಂಟುಗಳು ಹೋಗ್ಲಿಲ್ಲ.
ಹಾಂ, ಹೋಗ್ತವೆ, ನಿಧಾನ ಹೋಗ್ತವೆ. ಹಾಂ, ಅದು ಏನು ಕೆಟ್ಟ ಕಾಯಿಲೆ ಅದು.
ಆವಾಗಲೇ 2 ವರ್ಷ ಆಯ್ತು.
2 ವರ್ಷ ಆಯ್ತಾ ಬಂದು? ಹಾಂ, ಏನು ಔಷಧಿ ಏನು ಕೊಡಿಸಿದ್ರಿ?
ಏನು ಕೊಟ್ಟ ಹಾಕ್ಲಿಲ್ಲ ನಾವು.
ಟ್ರೀಟ್ಮೆಂಟ್ ಎಲ್ಲ ಕೊಡ್ಸಿದ್ವಿ ಅಣ್ಣ.
ನಾಟಿ ಔಷಧಿ ಕೊಟ್ರಾ?
ಇಲ್ಲ,
ಹಂಗೆ ಹೋಯ್ತಾ? ಹಾಂ,
ಇಲ್ಲ, ಹಂಗೆ ಹೋಗಿಲ್ಲ, ಯಾರು ಇಂಜೆಕ್ಷನ್ ಹಾಕಿಲ್ಲ.
ಇಂಜೆಕ್ಷನ್
ಅದೇ ಇಂಜೆಕ್ಷನ್ ಹಾಕ್ಸಿದ್ರಾ?
ಹಾಂ, ನಾಟಿ ಔಷಧಿನಾಗ ಏನಾಗಲಿಲ್ಲ ಬಿಡಿ ಸರ್. ನಮ್ಮ ಡಾಕ್ಟ್ರ್ ಒಬ್ರು ಇದ್ದರು ಅಡನಲ್ಲಿ, ಕಿರಣ್ ಕುಮಾರ್ ಅಂತ.
ಹಾಂ
ಅದು ಉಳ್ದಿದ್ದಕ್ಕೆ ಪಾಪ ಶ್ರಮ ಪಟ್ಟು ಉಳಿಸ್ಕೊಟ್ಟ.
ತುಂಬಿದಾಗ ಹಂಗಾಗಿತ್ತಣ್ಣ.
ಹಾಂ ಹಾಂ ಹಾಂ
ಫುಲ್ಲು ತುಂಬು ಬೆಳಗ್ಗೆ ಸಾಯಂಕಾಲ ಕರಾಗ್ತಿತ್ತು.
ಹಾಂ, ಅದು ಇಂಜೆಕ್ಷನ್ ಹಾಕ್ಸ್ಬೇಕು ಬಿಡ್ರಿ, ನಾವು ಸುಮ್ಮನೆ ರೈತರು.
ಹ್ಞೂ, ಅವರು ಪಾಪ ಶ್ರಮ ಪಟ್ಟು ಉಳಿಸ್ಕೊಟ್ಟ. ರಾತ್ರಿ ಅಂದಂಗೆ ಹಗಲು ಅಂದಂಗೆ ರಾತ್ರಿ.
ನೀವು ನಾಟಿ ಔಷಧಿ ಕೊಟ್ಟರು ಇಂಜೆಕ್ಷನ್ ಹಾಕ್ಸ್ಬೇಕು ಫಸ್ಟು.
ಹ್ಞೂ, ಹಾಕ್ಸಿದ್ದೀವಿ ಸರ್.
ಹಾಂ, ಅದೇ ಒಳ್ಳೇದಾಯ್ತು. ಇವೆಲ್ಲ ನಿಮ್ಮವೇನಾ?
ಹ್ಞೂ ಸರ್.
ಎಷ್ಟಿದೆ ಒಟ್ಟು?
ಹಾಂ, ಆರದವ ಸರ್.
ಇಷ್ಟಿದೆ ಮನೆ? ಯಾವಾಗ ಇಷ್ಟಿರ್ತಾವ ಮನೆಗೆ?
ಇಬ್ಬರೂ ಅಣ್ಣ ತಮ್ಮಂದಿರು ಸರ್.
ಹಾಂ, ಅಣ್ಣ ತಮ್ಮಂದಿರು ಇಬ್ಬರು.
ಹೌದು ಸರ್.
ಯಾವಾಗ ನಾಟಿ ದನ ಇರ್ತಾ ಇರ್ತಾವ?
ಹಾಂ, ಇರ್ತವೆ ಸರ್.
ಹಾಂ ಹಾಂ, ಈ ಕರು ಮನೆಗೆ ಬಿಡ್ತಾವೇನಾ?
ತಂದಿರೋವು ಸರ್. ಒಂದು ಇದು ಮನೆಗೆ ಒಂದು ಹುಟ್ಟಿರೋದು, ಒಂದು ತಂದಿರೋವು.
ತಂದಿರವು. ಹಾಂ ಹಾಂ, ಏನು ಹೇಳ್ತೀರಿ ಕರುಗಳಿಗೆ?
ಏನು ಕೇಳ್ತಾರೆ ಹೋಗ್ತಾರೆ ಸರ್.
ಎಷ್ಟು ಕೇಳ್ತಾರೆ?
ಕಮ್ಮಿ 30 ಒಳಗಡೆ ಕೇಳು ಅಂತಾರೆ.
ಹೌದಾ? ನೀವು ಎಷ್ಟು ಹೇಳ್ತೀರಾ?
ನಾವು ತಂದಿರೋದೇ ಗಂಟೆಗೆ ಕೇಳ್ತಾ ಇದ್ದೀವಿ.
ಹಾಂ ಹಾಂ ಹಾಂ, ಹೌದಾ?
55, 60 ಹೇಳೋರೆ. ಹಾಂ, ನಾವು ಅದೇ ರೇಟ್ಗೆ ಹೇಳ್ತಾ ಇದ್ದೀವಿ.
ಹಾಂ,
ಅವರು ಇನ್ನೂ ಕಮ್ಮಿ ಹೇಳು, ಒಳಗಡೆ ಹೇಳು.
ಅಯ್ಯ ಕೇಳ್ತಾರೆ, ಚೌಕಾಸಿ ಮಾಡ್ತಾರೆ.
ಹಾಂ
ಇವತ್ತು ವ್ಯಾಪಾರ ಶುರು ಆಗುತ್ತೆ ಇವತ್ತು ನಾಳೆ.
ಹಾಂ, ನೋಡು, ಆಟಿಗೆ ಇಂಜೆಕ್ಷನ್ ಕೊಟ್ಟರು ಕೊಂಬು ಹಂಗಾಗ್ತಾಯಿದೆ ಸರ್ ತಂದಿರೋದನ್ನು.
ಹಾಂ, ಕಮ್ಮಿ ಯಾಕೆ ಕೊಡ್ಬೇಕು. ಏನಾಗಿದೆ ಅದು?
ಅದು ಕೊಂಬು ತಿದ್ದಿಸ್ತೆ ನೋಡು, ಇದು ಪೆಸಿಲ್ ಕಟ್ತಾರೆ.
ಹಾಂ, ಇನ್ಫೆಕ್ಷನ್ ಆಗ್ಬಿಟ್ಟದೆ. ಹಾಂ, ಆಸ್ಪತ್ರೆಗೆ ತೋರಿಸು, ಡಾಕ್ಟ್ರ್ ಹತ್ರ ಇಂಜೆಕ್ಷನ್ ಕೊಡಿಸ್ರಿ, ಇಲ್ಲಾಂದ್ರೆ ಇನ್ಫೆಕ್ಷನ್ ಆಗ್ಬಿಡ್ತದೆ.
ಹಾಂ, ಇಂಜೆಕ್ಷನ್ ಕೊಡ್ತಾನೆ ಇದ್ದೀವಿ. ಹೌದು ಸರ್. ಹಾಂ ಹಾಂ,
ಇಂಜೆಕ್ಷನ್ ಕೊಡಿಸ್ರಿ ಫಸ್ಟು ಡಾಕ್ಟ್ರ್ ಹತ್ರ.
ಹೌದು.
ಎಲ್ಲಿರ್ತಾರಲ್ಲ ಅಲ್ಲಿ ಹೋಗಿ ಅಲ್ಲಿ. ಅಣ್ಣ, ಯಾವ್ದು ಇದು?
ಅಣ್ಣ ಇಲ್ಲಿ ಮಾಗಡಿ ತಾವ ಮೋಟ್ಕನಹಳ್ಳಿ.
ಒಂಟಿ ಇದೆ ಯಾಕೋ?
ಒಂದೇ ಅಲ್ಲ, ಇದ್ರ ಜೊತೆ ಇನ್ನೊಂದು ಬಿಟ್ಕೊಂಡೋಗವ್ರೆ.
ಬಿಟ್ಕೊಂಡೋಗ್ಯಾರಾ?
ಹಾಂ
ಹಾಂ ಹಾಂ, ಇದು ರೇರ್ ಬಣ್ಣ, ಇದು ರೂಪಾಯಿ ಬಣ್ಣ ಅಂತೀರ?
ಹಾಂ.
ಏನಂತೀರ ಇದಕ್ಕೆ?
ಅದ್ರ ಕೂಟ ಸಿಕ್ಕರೆ ಅದ್ರ ಬೆಲೆನೇ ಬೇರೆ ಇವಾಗ.
ಊಟ ಸಿಕ್ಕಿಲ್ಲ ಇನ್ನು?
ಸಿಕ್ಕಿಲ್ಲ ಅಣ್ಣ.
ಹಾಂ,
ಸಿಗುತ್ತೆ. ಸಿಕ್ಕಿದಾಗ ಮಜಾನೇ ಬೇರೆ, ಅದ್ರ ಕಥೆನೇ ಬೇರೆ ಅದರಲ್ಲಿ.
ಮೋಟ್ಗನಹಳ್ಳಿಯಾ?
ಹಾಂ, ಒಟ್ಗೆ ರೆಡಿ.
ಅದೇ ಇದಕ್ಕೆ ಕೂಟ ಸಿಕ್ಕಿದ್ರೆ ಎತ್ಕೊಂಡು ಹೋಗ್ಬಿಡ್ತಾರೆ, ಕೇಳಿದ ರೇಟ್ ಕೊಟ್ಟು ಹೋಗ್ತಾರೆ.
ಎತ್ಕೊಂಡ್ ಬೆಲೆ ಬರ್ತದೆ. ಹೌದು.
ಯಾರು ಇದ್ರೆ ಕರೆ ಮಾಡ್ತಾರೆ ಒಂದ್ಸರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹೇಳ.
733 7658840.
ಹಾಂ, ನಿಮ್ಮ ಹೆಸರು?
ರೇಣುಕಾ ಪ್ರಸಾದ್.
ಯಾರಾದರೂ ಇದಕ್ಕೆ ಕೂಟ ಇದ್ದರೆ ಕರೆ ಮಾಡ್ತಾರೆ ನಿಮಗೆ.
ಮಸಾಲ ಮಜ್ಜಿಗೆ, ಮಸಾಲ ಮಜ್ಜಿಗೆ, ಮಜ್ಜಿಗೆ, ಮಸಾಲ ಮಜ್ಜಿಗೆ.
ನಿಮ್ಮ ಸ್ವಾಮಿ ಇವಾಗ ಮನೆ ಬಿಡ್ತಾವ ಹೆಂಗೆ ತಂದಿರವಾ?
ತಂದು ಅಣ್ಣ.
ಯಾವ ಊರು?
ಮಾಗಡಿ ಹತ್ರ, ಮೋಟ್ಗಳ್ಳಿ ಹತ್ರ ಹೊಸೂರು.
ಮೋಟ್ಗನಹಳ್ಳಿ ಅಕ್ಕಪಕ್ಕ ಊರಿನಾ?
ಹ್ಞೂ,
ಹಾಂ ಹಾಂ ಹಾಂ. ತಂದಿರೋ ಎಷ್ಟಾಯಿತು ನಿಮಗೆ? ಅದು ಏನು ರೇಟ್ ಹೇಳ್ತೀರಾ ಇಲ್ಲಿ?
ನಮಗೆ ಈಗ 95 ಹೇಳ್ತೀವಿ, 85 ಆಗವ ನಮಗೆ.
ಓಹೋ ಹೋ, ಏ ರೇಟ್ಗಳು ಬೆಳ್ಕೊಬಿಟ್ವಲ್ಲ.
ಹಾಂ, ರೈಟ್ ಬಿಟ್ಬಿಟ್ಟು.
ಹಾಂ, ಹಳ್ಳಿಗಳಲ್ಲೂ ಈಗೆಲ್ಲ ಕಮ್ಮಿ ಕೊಡಲ್ಲ ಯಾರನ್ನು.
ಹ್ಞೂ, ಹೌದೌದು. ನಾನು ಹಿಂಗೆ ಹೇಳ್ಬಿಟ್ಟಿದ್ದೆ.
ನಿಮ್ಮ ಹೆಸರು ಹೇಳಣ್ಣ?
ಕೃಷ್ಣಪ್ಪ ಅಂತ.
ಮೊಬೈಲ್ ನಂಬರ್ ಹೇಳಿ ಒಂದ್ಸರಿ.
9880857731.
ಹಾಂ, ಓಕೆ. ಅವು ನಿಮ್ಮವೇನಾ?
ಹಾಂ, ಎಲ್ಲ ನಮ್ಮ ಪೆಂಡಲ್ ಇರೋವೆಲ್ಲ.
ಹೌದಾ? ಇವೇನು ಇನ್ನೂ ಅಲ್ಲಿ ಹಾಕಿಲ್ಲ?
ಇನ್ನೂ ಎಲ್ಲ ಕೆಲವು
ಇವಾಗ ರೇಟು
ರೈಟು 2.5 ಹೇಳ್ತಾ ಇದ್ದೀವಿ.
ಚೆನ್ನಾಗಿದ್ದಾವಣ್ಣ. ಎಷ್ಟು ದಿನ ಸಾಕಿದ್ದೀರಾ ಮನೇಲಿ?
ಅಲ್ಲ, ಒಂದು ತಿಂಗಳಿಂದ
ಒಂದು ತಿಂಗಳಿಂದ. ಹಾಂ, ಮುಂದೆ ವರ್ಷಕ್ಕೆ ಒಳ್ಳೆ ಎತ್ಕೊಳಾಗ್ತವೆ.
ಹಾಂ ಎತ್ಕೊಳ್ಳೋದು
ಕೆಲಸನ ಪಾಠ ಮಾಡಿದ್ದೀರಾ?
ಇನ್ನೂ ಮಾಡಿಲ್ಲ ನಾನು ಇದು.
ಅದೇ ಅದೇ.
ಅದೇ ಅವೆಲ್ಲ ಎತ್ಕೊಳ್ಳು
ಅಣ್ಣ, ನಾವೇನು ಮಾಡಿಲ್ಲ.
ಹಾಂ, ಆಗ್ತವೆ ಹೇಳ್ರಿ,
ಯಾರು ಹೋಗ್ತವೆ ಅದಕ್ಕೆ ನಾವು ಈಗ.
ಚೆನ್ನಾಗಿದ್ದಾವೆ.
ಯೂಟ್ಯೂಬಲ್ಲಿ ಬರ್ತದಲ್ವಾ ಇದು?
ಹಾಂ, ಯೂಟ್ಯೂಬ್ದು
ಗಿರೀಶು.
Indian Cow ಅಂತ. ಓಕೆ. ಹಾಂ ಹಾಂ ಹಾಂ. ಯಾವ್ದು ಅಣ್ಣ ಇದು? ಹಾಂ ಹಾಂ. ಇನ್ನೂ ಅಲ್ಲ, ಒಂದು ವರ್ಷ ಬೇಕಾ?
ಇನ್ನೂ ಒಂದು 6-7 ತಿಂಗಳು ಬೇಕು.
6-7 ತಿಂಗಳು ಬೇಕು. ಹಾಂ, ಏನು ಹೇಳ್ತೀರಾ ವ್ಯಾಪಾರ?
ನಾವು 2.10 ಹೇಳ್ತೀವಿ.
ಎರಡು. ಒಳ್ಳೆ ತಾತವೆ, ದೊಡ್ಡ ತಾತವೆ, ಚೆನ್ನಾಗಿದ್ದಾವೆ. ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ,
ರುದ್ರೇಶು 748 7483146707.
ಜೋರಾಗಿ ಹೇಳಿ. ಓಕೆ. ಯಾರು ಬೇಕಂದು ಕರೆ ಮಾಡ್ತಾರೆ. ಇನ್ನೂ 4-5 ದಿನ ಇರ್ತೀರಲ್ಲ ಇಲ್ಲೇ?
ಹಾಂ ಹಾಂ, ಜಾತ್ರೆ ಕೇಳೋದಕ್ಕೆ ಇರ್ತೀವಿ.
ಜಾತ್ರೆ ಕೀಳತನಕ ಇರ್ತೀರ? ಹಾಂ. ಮಂಚಪಾಳ್ಯ ನಿನ್ನೆ ಬಂದ್ರಾ?
ಹ್ಞೂ, ನೆನ್ನೆ ಬಂದಿರೋದು.
ಎಷ್ಟು ಕೇಳ್ದವ್ರೆ?
ನೀವು 68 ಕೇಳಿದ್ರು, ನಾವು 78ಕ್ಕೆ ಕಮ್ಮಿ ಇಲ್ಲ ಅಂತ ಅಂತ ಇದ್ದೀವಿ.
ಹಾಂ. ಏ ಕೆಲಸದ ಎತ್ಗಳು ಹೇಳ್ರಿ, ಚೆನ್ನಾಗವೆ, ಕಮ್ಮಿ ಹಾಕಿ ಕೊಡ್ತೀರಾ?
ಹಾಂ ಹಾಂ
68 ಅಂದರೆ ಕುರಿ ವ್ಯಾಪಾರ ಆಗ್ತದೆ.
ಹಾಂ, ಕುರಿ ಬರಲ್ಲ ಇವಾಗ, ಕೋಳಿನೇ ಮಾತಾಡ್ಸೋಕ್ಕಾಗಲ್ಲ.
ಹಾಂ ಹಾಂ, ಒಂದು ಜೊತೆ ಕುರಿ ಬರೋದಲ್ಲ. ಹಾಂ, ಮತ್ತೆ ಹಾಂ, ಅಷ್ಟು ದೊಡ್ಡ ದೊಡ್ಡ ದನ ನೀವು ಅಷ್ಟು ಸಾಕಿ 68,000 ಕೊಟ್ಟರೆ?
ಹಾಂ, ಕೋಳಿನೇ ಮಾತಾಡ್ಸೋಕ್ಕಾಗಲ್ಲ. ಹಾಂ, ಅದೇ.
ಹಾಂ, ಕೆಲಸ ಚೆನ್ನಾಗಿದ್ದಾವೆ.
ಹ್ಞೂ, ಚೆನ್ನಾಗವ.
ಹಾಂ, ಇವೆರಡು ನಿಮ್ಮವೇನಾ? ಮೂರೂ?
ಹ್ಞೂ, ಮೂರೂ.
ಇವೆಷ್ಟಲ್ಲೂ?
ಅಣ್ಣ ನಾಲ್ಕಲ್ಲು.
ನಾಲ್ಕಲ್ಲ? ಹಾಂ, ಮಧ್ಯೆ ಮಧ್ಯೆ ಬಾ, ಮಧ್ಯಕ್ಕೆ ಬಾ.
ನಾಲ್ಕಲ್ಲು.
ಇಲ್ಲಿಗೆ ಬಾ.
ನಾಲ್ಕಲ್ಲು.
ಹಾಂ, ನಿಮ್ಮ ಹೆಸರು ಅಣ್ಣ?
ನನ್ನ ಹೆಸರು ಗಂಗಾಧರಪ್ಪ, ಪಿಂಗುರ್ಜಮ್ಮನಹಳ್ಳಿ.
ಊರು? ಹಾಂ, ನಾಲ್ಕಲ್ಲಾಗಿದ್ದಾವಾ?
ನಾಲ್ಕಲ್ಲು.
ಕೆಲಸ ಮಾಡಿದ್ದೀರಾ?
ಹಾಂ, ಕೆಲಸ ಮಾಡೋಣ.
ಒಂದು ವರ್ಷ ಮಾಡಿದ್ದೀರಾ?
ಹಾಂ, ಒಂದು ಬೆಳೆ, ಒಂದು ಬೆಳೆ ಕೆಲಸಕ್ಕೆ ಸೂಪರ್ ಅದ.
ಹೆಂಗೆ ಕೆಲಸಕ್ಕೆಲ್ಲ? ಹಾಂ, ಒಂದು ಬೆಳೆ. ಕೆಲಸಕ್ಕೆಲ್ಲ ಹೆಂಗವೆ ಎಲ್ಲ ಕೆಲಸನೂ? ಹಾಂ, ಬೆಲೆ ಏನು ಹೇಳ್ತೀರಾ?
ಬೆಳೆ 2.40 ಹೇಳ್ತೀನಿ ಅಣ್ಣ, 2.20.
2.20 ಹೇಳ್ತೀರಾ?
ಹಾಂ, 2.20.
ಹಾಂ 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 ಹಾಂ. ಈಗ ಮತ್ತೆ ಮಾರಿದ್ರೆ ಮತ್ತೆ ನೀವು ಬೇರೆ ತೊಗೊಂಡೋಗ್ಬೇಕಾ?
ಇದು ಬೇರೆ ತಗೊಂಬೇಕಣ್ಣ.
ಕರುಗಳು ತೊಗೊಂಡೋಗ್ತೀರಾ?
ಇಲ್ಲ, ದೊಡ್ಡ ಬೇಕು, ಕೆಲಸದವು ಹಾಕ್ಬೇಕು.
ಕೆಲ್ಸಕ್ಕೆ ಬೇಕು.
ಕೆಲ್ಸಕ್ಕೆ ಬೇಕು.
ಹ್ಞೂ, ಸುಮ್ಮನೆ ತಕರಲ್ಲಿ ತಗೊಂಡೋಗಿ ತಿರ್ಗಿ ಒಂದು 2 ವರ್ಷ
ಹಾಂ,
ಹ್ಞೂ, ಕೆಲ್ಸಕ್ಕೆ ಬೇಕಲ್ಲ ಸೊಮ್ಮೆ.
1.5 ವರ್ಷ.
ಹೌದೌದು.
ಹ್ಞೂ, ಹಾಂ
ಚೆನ್ನಾಗಿ ಮೇಯ್ಸಿದ್ದೀರ ಹೇಳು, ಚೆನ್ನಾಗಿ ಮೇದವೆ. ಹಾಂ, ಚೆನ್ನಾಗಿ ಸಾಕ್ತೀರಾ ನೀವು?
ಸೊಮ್ಮೆ ಕೆಲಸ ಮಾಡಿದ್ರೆ ಎತ್ತೆ ಅವು. ಈ ನಡುವೆ ಅಷ್ಟು ಬಿಡ್ಸೋದು ಕೊಟ್ಟಿದ್ದೀವಿ ಅಷ್ಟೇ.
ಅದೇ ಅದೇ. ಹಾಂ, ಜಾತ್ರೆಗೆ ಅಂತ.
ಹ್ಞೂ, ಜಾತ್ರೆಗೆ ಅಂತ.
ಹಾಂ, ಘಾಟಿ ಒಂದೇನಾ, ಬೇರೆ ಜಾತ್ರೆಗೆ ಹೋಗ್ತೀರಾ?
ಇಲ್ಲ ಸ್ವಾಮಿ, ಇಲ್ಲ.
ಘಾಟಿ ಒಂದೇ.
ಹ್ಞೂ, ಘಾಟಿ ಬಂದ ಬೇರೆ ಕಡೆ ಹೋಗಲ್ಲ.
ಅದೇ ಅದೇ. ಹಾಂ, ಮೊಬೈಲ್ ನಂಬರ್ ಐತಾ ನಿಮ್ಮದು?
ಇಲ್ಲ ಸರ್.
ಇಲ್ಲಲ್ವಾ? ಹಾಂ, ಆಯ್ತು ಬಿಡೋಣ, ಖುಷಿ ಆಯಿತು. ಇವು ನಿಮ್ಮದೇನಾ?
ಈಗ ಇವರು
ನಮ್ಮವು ಇವು ನಮ್ಮವು.
ಇವೆಷ್ಟಲ್ಲೂ?
ಇವು ನಾಲ್ಕಲ್ಲು ಆರಲ್ಲು.
4 6.
ಹಾಂ, 95 ಅವನು.
ಹಾಂ, ಇವಕ್ಕೇನು ಹೇಳ್ತೀರಾ? 95 ಹೇಳ್ತೀರಾ?
ಹಾಂ,
ಎಷ್ಟು ಕೇಳ್ತಾರೆ ಇವು?
ಇವು 74 ಕೇಳಿದ್ರು, ಕೊಡಲಿಲ್ಲ.
ಕೊಡಲಿಲ್ಲ. ಹಾಂ
ನಾನು 78 ಕಮ್ಮಿ ಇಲ್ಲ ಅಂತ ಅಂದೆ.
ಹಾಂ, ಹೌದು ಬಿಡ್ರಿ, ಕಮ್ಮಿ ಕೊಡಬೇಡ್ರಿ, ಬರ್ತಾರೆ ಇನ್ನೂ ವ್ಯಾಪಾರ ಶುರುವಾಗುತ್ತೆ ಇವತ್ತು.
ಬರ್ತಾರೆ ಬರ್ತಾರೆ. ಹಾಂ,
ಇವತ್ತು ನಾಳೆ ಹೋಗ್ತವೆ, ಏನು ಕಮ್ಮಿ ಹಾಕಿದ್ದು ಮಾಡ್ತೀರಾ? ನಿಮ್ಮ ಅಣ್ಣ ಯಾವ್ದು?
ಹಾಂ, ನಮ್ಮ ಮಂಚನಹಳ್ಳಿ.
ಮಂಚನಹಳ್ಳಿ. ಅಲ್ಲಿ ಹಾಕಿದಾವ?
ಇನ್ನೂ ಅಲ್ಲಿಲ್ಲ.
ಇನ್ನು ಅಲ್ಲಿಲ್ಲ.
ಇಲ್ಲ,
ಎಷ್ಟು ಹೇಳ್ತೀರಾ ವ್ಯಾಪಾರ?
1.20 ಹೇಳ್ತಾ ಇದ್ದೀನಿ.
ಹಾಂ, ಎಲ್ಲಿವರೆಗೂ ಕೇಳ್ತಾವ್ರೆ?
ಹಾಂ,
ಎಷ್ಟು ಕೇಳ್ತಾರೆ?
ಇನ್ನೂ ಹೋಗ್ತಾವ್ರೆ, ನೋಡ್ತಾವ್ರೆ.
ಹಾಂ, ನೋಡ್ತಾರೆ ಹೋಗ್ತಾವ್ರೆ. ಎಲ್ಲ ಇವತ್ತು ಬರ್ತಾವ್ರಲ್ಲ.
ಹ್ಞೂ, ಇನ್ನೂ ಇವತ್ತು ಬರ್ತಾಯಿದೆ.
ಹಾಂ ಹಾಂ, ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ?
ಹ್ಞೂ, ಕೆಲಸ ನೋಡು, ಎಲ್ಲ ಹೆಗಲು ಎಲ್ಲ ಆಗೈತಿ.
ಅದೇ ಅದೇ.
ಹ್ಞೂ ಹ್ಞೂ, ಬೇರೆ.
ಮತ್ತೆ ಈಗ ಕೊಟ್ಟರೆ ಮತ್ತೆ ಬೇರೆ ತೊಗೊಂಡೋಗ್ಬೇಕಾ? ಬದಲಾಯಿಸ್ಕೊಂಡು ಹೋಗ್ತೀರಾ?
ಹ್ಞೂ, ಬದಲಾಯಿಸ್ಕೊಂಡು.
ಅದೇ ಅದೇ.
ಯಾವ ಹೇಳ್ತಾನೆ ಒಳಗಡೆ ಬಂದದ ಬಿಟ್ಟದ ಅಲ್ಲೂ. ನೀನು ಬಂದು ನೀನು ತಗೊಂಡಾಗ ಎಷ್ಟಿಂದ ಅಲ್ಲೂ.
ಯಾವ್ದಣ್ಣ?
ಅಣ್ಣ ನಮ್ಮದು ಕೊಡಲ್ದಿನೇ.
ಕೋಟಾಲ್ದಿನೇ. ಹಾಂ, ಹೊಸಕೋಟೆ. ಹೊಸಕೋಟೆನಾ? ಹಾಂ, ಗೊತ್ತು ಗೊತ್ತು. ನಿಮ್ಮ ಕಡೆ ಎಲ್ಲ ಚೆನ್ನಾಗಿದೆ ದನಗಳು, ಇನ್ನೂ ಚೆನ್ನಾಗಿದ್ದಾವೆ ಹೊಸಕೋಟೆ ಕೋಟದಿನ ಸುತ್ತಮುತ್ತ.
ಅಲ್ಲಿ ಹಾಕಿದಾವ?
ಇನ್ನಲ್ಲ ಮಾಡಿಲ್ಲ.
ರೇಟು?
ರೇಟ್ ಒಂದು ಹೊತ್ತು ಹೇಳ್ತಾ ಇದೀವಿ.
ಒಂದು ಹೊತ್ತು ಹೇಳ್ತಿದ್ದೀರಿ. ಈ ಬಣ್ಣ ಇದು
ಬಿದ್ದೋರಿ ಬಣ್ಣ.
ಅಲ್ಲ, ಇದು ಬೀಜ ಹಾಕಿದ್ದೀರಾ?
ಇಲ್ಲ, ಕಸಿ ಮಾಡಿಲ್ಲ ಇನ್ನೂ ಇದು.
ಕಸಿ ಮಾಡಿಲ್ಲ ಇನ್ನು. ಅದೇ ಅದೇ, ಅದು ಚೇಂಜ್ ಆಗುತ್ತಲ್ಲ ಆಮೇಲೆ.
ಹಾಂ, ಆಗುತ್ತೆ.
ಅದೇ ಅದೇ ಬಣ್ಣ ಬರುತ್ತೆ. ಕೆಲವು ಇದೇ ಥರ ಇಷ್ಟಪಡ್ತಾರೆ. ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಸರ್?
ನಮ್ಮ ಹೆಸರು ನರೇಂದ್ರ ಕುಮಾರ್. 9945349396.
ಹಾಂ, ಇವು ಕೊಟ್ಟು ಮತ್ತೆ ನಿಮಗೆ ಬೇರೆ ತೊಗೊಂಡೋಗ್ತೀರಾ?
ಕೊಟ್ಟರೆ ನಾ ಬೇರೆ ತಗೊಂತೀವಿ.
ಹಾಂ ಹಾಂ ಹಾಂ.
ಇನ್ನು ಅಲ್ಲೊಂದು ಜೊತೆ ಇದ್ದಾವೆ, ಅಲ್ಲೊಂದು ಜೊತೆ. ಬಾರ ಯುವರಾಜ್, ಅಲ್ಲಿ ಊಟ.
ಎಷ್ಟೆಲ್ಲಾಗವೆ?
ಎರಡಲ್ಲು.
ಹಾಂ, ರೇಟು?
ರೇಟು 65.
65 ಹೇಳ್ತೀರಾ?
165.
1.65. ಅದೇ. ಇವು ಎಷ್ಟು ಹೇಳ್ತಾರಾ? 1.20? ಹಾಂ.
ನಾನು ಇವತ್ತು ಇಲ್ಲಿಗೆ ಬಿಟ್ಬಿಡ್ತೀನಿ ನಾನು ವ್ಯಾಪಾರ ಮಾಡಕ್ಕಲ್ಲ. ಆತ ಹೆಸರಿಟ್ಟು ಬಂದನಂದ್ರೆ ನಡಿ.
ಅಣ್ಣ ಯಾವ್ರವು? ಓ, ಮೇಲೆ ಮಾತಾಡಿದ್ವಲ್ಲ.
ಮೊನ್ನೆ ಮಾತಾಡೋದಲ್ಲ.
ಹಾಂ, ಅದೇ ಅದೇ.
ಏನಣ್ಣ, ಪರವಾಗಿಲ್ಲ, ನಡೀತಾ ಐತಿ, ನಡೀತಾ ಐತಿ.
ಹೆಂಗೆ ಪರವಾಗಿಲ್ಲ ವ್ಯಾಪಾರ ನಡೀತಾ ಇದೆ? ಕೇಳ್ತಾ ಇದ್ದಾರೆ ಬಂದು ಗಿರಾಕಿಗಳು ಬಂದಿದ್ದಾರಲ್ಲ?
ಕೇಳ್ತಾವ್ರೆ, ಬಂದಿದ್ದಾರೆ ಬಂದಾರೆ.
ಅದೇ ಅದೇ. ಎಷ್ಟು ಕೇಳಿದ್ರು?
ಒಂದೊತ್ತು ಕೆಲವ್ರಂತ ಇನ್ನೂ ಕೊಟ್ಟಿಲ್ಲ.
ಹಾಂ ಹಾಂ, ಕೊಡಲಿಲ್ಲ? ಹಾಂ, ಅದೇ ಅದೇ.
ನಾಲ್ಕು ನಾಲ್ಕಲ್ಲು ಒಂದೊತ್ತು ಕೆಲವರು.
ಹಾಂ, ಪರವಾಗಿಲ್ಲ, ಇವತ್ತು ಫುಲ್ ಆಗ್ಬಿಡುತ್ತೆ ಇವತ್ತು.
ಹಾಂ, ಇವತ್ತು ಫುಲ್ ಆಗ್ತದೆ.
ಅದೇ ಅದೇ, ಹೌದೌದು.
ಹೌದು, ಅವು ಕೇಳ್ತಾ ಇದ್ದಾರೆ.
ಹೌದಾ? ಹಾಂ, ನೋಡ್ತಾ ಇದ್ದಾರಾ? ನೋಡಲಿ ನೋಡಲಿ. ಇವು
ಇವು ನಮ್ಮವೇ.
ಎಷ್ಟು ಕೇಳಿದ್ರು?
ಇವು 1 ಲಕ್ಷ ಕೇಳ್ತಾವ್ರೆ, ನಾಲ್ಕು ನಾಲ್ಕಲ್ಲು.
ಹಾಂ ಹಾಂ. ನೀವು ಎಷ್ಟು ಕೇಳ್ತಾ ಇದ್ದೀರಾ?
ನಾವು ಒಂದು ಹೊತ್ತು ಹೇಳ್ತಾ ಇದ್ವಿ.
1.10 ಹೇಳ್ತಿದ್ದೀರಿ. ಆಗುತ್ತೆ ಬಿಡಿ, 10,000 ಹೆಚ್ಚು ಕಮ್ಮಿ ಆಗಿಬಿಡುತ್ತೆ, ಏನಿದಿಲ್ಲ. ಬರ್ತಾ ಗಿರಾಕಿಗಳು ಬಂದಿದ್ದಾರೆ ಇವತ್ತು ನಾಳೆ.
ಬಂದಿದ್ದಾರೆ, ಹೌದು, ಇವತ್ತು ಬಂದವ್ರೆ.
ಅದೇ ಅದೇ. ಇದು ದೊಡ್ಡತ್ತು?
ಸರಿ, 1.60 ಹೇಳ್ತಾ ಇದ್ರಿ, ಅವ್ರು 1.30 ಕೇಳ್ತಾವ್ರೆ.
ಹಾಂ, 1.30 ಕೇಳೋದು ಕೊಟ್ಟಿಲ್ಲ.
ದೊಡ್ಡ ಆರಲ್ಲೂ ಕಡೆಯಲ್ಲೂ ಇದು.
ಅದೇ ಅದೇ. ಹಾಂ ಹಾಂ, ಚೆನ್ನಾಗಿದೆ ಹೊಡ್ರಿ. ಇನ್ನೊಂದ್ಸರಿ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಮ್ಮದು ಅಡ್ರೆಸ್ ಹೇಳ್ತೀನಿ.
ಹಾಂ ಹೇಳಿ.
ದೊಡ್ಡಬಳ್ಳಾಪುರ ತಾಲೂಕು, ತೂಬಗೆರೆ ಹೋಬಳಿ, ತಿಮ್ಮರಾಜನಹಳ್ಳಿ ಗ್ರಾಮ. ನಮ್ಮ ಹೆಸರು ಕೃಷ್ಣಪ್ಪ ಅಂತೇಳಿ.
ಹಾಂ,
ನಾವು ತಲಾಂತರದಿಂದ ನಮ್ಮ ತಾತನವ್ರ ಮುತ್ತಾತರ ಕಾಲದಿಂದ ಹೋರಿ ಕಟ್ತಾವ್ರೆ.
ಅದೇ
ಆದ್ರೂ ಈಗೂ ನಾವು ಬಿಟ್ಟಿಲ್ಲ, ನಮ್ಮ ಮೊಮ್ಮಕ್ಕಳು ಈಗ ನಾವು ಬಿಟ್ಟಿಲ್ಲ, ಕಟ್ತಾ ಇದ್ದೀರಿ ಹಳ್ಳಿ ಕಾರು.
ಅದೇ. ಹಾಂ ಹಾಂ, ಅದೇ.
ನಮ್ಮ ನಂಬರು 9845972094.
ಓಕೆ ಅಣ್ಣ, ಯಾರಾದ್ರು ಬೇಕು ಅಂತ ಕರೆ ಮಾಡ್ತಾರೆ.
ಮಾಡಿ ಇರ್ತಾವೆ ಸರ್, ಯಾವ ಇರ್ತಾವೆ.
ಯಾವಾಗಲೂ ಇರುತ್ತಲ್ಲ ಮನೇಲಿ ಎತ್ತುಗಳು, ಯಾವಾಗಲೂ ಇರ್ತವೆ. ಹಾಂ.
ಸ್ವಾಮಿ ಎಲ್ಲ ಯಾವೂರವರು?
ಸರ್ ನಮ್ಮ ಹಂಪೆ.
ಹಂಪಿ ಹತ್ರನಾ? ಹಂಪಿ ಹತ್ರ ಯಾವೂರು?
ಹೊಸಪೇಟೆ.
ಹೊಸಪೇಟೆ. ಅಲ್ಲ, ಹೊಸಪೇಟೆ ಹತ್ರ ನಾವೆಲ್ಲ ಬರ್ತಿರ್ತೀವಿ ಅಲ್ಲಿ. ಅಲ್ಲೆಲ್ಲ ನೀವು ದನಗಳು, ಹಿಂಡು ದನಗಳು ಸಾಕ್ತಾರಲ್ಲ, ಅಲ್ಲೆಲ್ಲ ನಾವು ವಿಡಿಯೋ ಮಾಡೋಕೆ ಬಂದಿದ್ವಿ.
ಹೌದು ಹೌದು ಸರ್, ಹೌದು ಹೌದು ರೀ,
ಹಾಂ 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 ಅದೇ ಅಲ್ಲೆಲ್ಲ ಹೊಸಪೇಟೆ, ಅದೆಲ್ಲ ಹೊಸಪೇಟೆ ಹಿಂಭಾಗದಲ್ಲೆಲ್ಲ ಭಾಳ ಜನ ಬರ್ತಾರೆ.
ಕೊಂಡನಾಯಕನಹಳ್ಳಿ ನಮ್ಮದು, ಕೊಂಡನಾಯಕನಹಳ್ಳಿ.
ಗದ್ದೆ ಬೈಲಲ್ಲಿ ಸಿಗ್ತಾರೆ ಅವರು. ಹಾಂ, ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಗೆ ವರ್ಷ ವರ್ಷ ಬರ್ತೀರಾ?
ವರ್ಷ ವರ್ಷ ಬರ್ತೀವಿ, ವರ್ಷ ಬಂದಿದ್ದು
ಹಾಂ, ಪದ್ಧತಿ ನಿಮ್ಮದು ಅಲ್ವಾ? ಇಲ್ಲಿ ಬಂದು ಜಾತ್ರೆ ನೋಡಿಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೇಕು.
ಹೋಗಿ ಒಂದು ಜೊತೆ ಹೌದು ಸರ್.
ಹಾಂ, ಎಷ್ಟು ವರ್ಷದಿಂದ ಬರ್ತೀರಾ ನೀವು?
ಸರ್ 2008ರಲ್ಲಿದ್ದ ಬರ್ತಾಯಿದ್ದೀವಿ ನೋಡಿರಿ
ಹೌದಾ? Okay okay. ಎತ್ತುಗಳು ತೊಗೊಂಡು ಹೋಗ್ಬೇಕಾ?
ಎತ್ತುಗಳು ತಗೊಂಡು ಹೋಗ್ಬೇಕಾಯ್ತು ಸರ್. ಇವಾಗ ಮತ್ತೆ ಜಂಪ್ ಐತಿ, ಏನು ಮಾಡೋದು ಸರ್?
ಎಷ್ಟೆಲ್ಲ ಬೇಕು ನಿಮಗೆ?
ಒಂದು 4 ಜೊತೆ ಬೇಕು ಸರ್.
ಅಲ್ಲ, ಹಲ್ಲು ದೊಡ್ಡ ದೊಡ್ಡ ಎತ್ತು ಬೇಕಾ?
ಅಲ್ಲಿ ಸೌಗಲ್
ಕಡೆಯಲ್ಲು ಕಡೆಯಲ್ಲು ಆರಲ್ಲು ದೊಡ್ಡ ಎತ್ತನೆ ಆ ಕಡೆ ಹೊಡೆಯೋದು.
ಹಾಂ, ದೊಡ್ಡ ದೊಡ್ಡ ಎತ್ತುಗಳು ಬೇಕು. ಅದೇ ಅದೇ.
ದುಡಿಯಬೇಕು ಸರ್ ನಮಗೆ.
ಹಾಂ, ದುಡಿಮೆಗೆ.
ಹೌದು ಸರ್.
ಅದೇ ಅದೇ. ಚೆನ್ನಾಗಿ ಸೇರಿದೆ ಜಾತ್ರೆ ಇವತ್ತೆಲ್ಲ ಫುಲ್ ಆಗ್ಬಿಡುತ್ತೆ.
ಭಾರಿ ಇವತ್ತು ನಾಳೆ.
ಇವತ್ತು ನಾಳೆ
ಹಾಂ, ಸಿಗ್ತಾವೆ ನೋಡಿ, ಒಳ್ಳೆ ಎತ್ತುಗಳು ಸಿಗ್ತಾವೆ ನಿಮಗೆ ಈ ಸರಿ. ಆಯ್ತು ಆಯ್ತು. ಅದೇ ಅದೇ, ದೊಡ್ಡ ಎತ್ತುಗಳೇ ಬೇಕು ಅವ್ರ ಕೆಲಸಕ್ಕೆ. ಹಾಂ,
ಮಾಡಿದ್ರೆ ಯಾವ ಲೆಕ್ಕ?
ಯಾಕೆ ಜಾಸ್ತಿ ಅಂತೀರಾ?
ಮತ್ತೆ ಜಾಸ್ತಿ ಅಣ್ಣ ರೇಟ್ ಇರೋದು.
ಹಾಂ,
ಯಾವ ಕೆಲ್ಸಕ್ಕೆ ಬರೋದು ಕೂಡ 1.50 1.60 ಹೇಳಿದ್ರೆ ಯಾವ ಲೆಕ್ಕದ ಹಿಡ್ಕೊಳ್ಳೋದಣ್ಣ?
ಅಲ್ಲ, ಅವ್ರು ಕೇಳಿದ್ರೆ ನಮಗೇನು ಗಿಟ್ಟಲ್ಲ ನೋಡಿ, ಕಮ್ಮಿ ರೇಟು ಅಂತಾರೆ ಅವರು ಕೊಡೋರು.
ಸರ್, ಸಾಕಿರೋರು ನಾವು ಬಂಡವಾಳ ಹಾಕಿರ್ತೀರಲ್ಲ, ಸಾಕಿದ್ದೀರಿ ಬಂಡವಾಳ ಹಾಕಿದ್ರೆ ಕಡಿಮೆ ಕೊಡಕ್ಕಾಗಲ್ಲ.
ತಗೊಂಡು ಹೋಗ್ಬೇಕು ಸರ್.
ಅದೇ ಅದೇ.
ಇರೋ ಬೆಲೆ ಕಟ್ಕೊಂಡು ತಗೊಂಡ್ ಹೋಗ್ಬೇಕಷ್ಟೇ.
ಹಾಂ, ನೀವು ಕೇಳಿದ್ರೆ ರೇಟ್ ಜಾಸ್ತಿ ಜಂಪ್ ಆಗ್ಬಿಟ್ಟದೆ ಅಂತೀರಾ?
ಇವಾಗ ಇಲ್ಲಿಂದ ನಮ್ಮ ಬಳ್ಳಾರಿಲಿಂದ ಹೋಗ್ಬೇಕಾದ್ರೆ
ನಾವು ಬಂಡವಾಳ ಹಾಕಿರೋರು
ಹಾಂ
ಇಲ್ಲೆಲ್ಲ 4-5 6,000 ರೂಪಾಯಿ
8,500 9,000 ರೂಪಾಯಿ ಬಾಡಿಗೆ ಐತೆ ಸರ್.
ಹಾಂ, ಆಗುತ್ತೆ ಆಗುತ್ತೆ.
ಬರ್ತ್ರಿ.
ಇವಾಗ ಒಂದು ಜೊತೆ ಎತ್ತುಗಳ ಲೆಕ್ಕ ಕೇಳಿ
ಹಾಂ, ಅವ್ರು ನೋಡಿ ಒಂದು ಇಂಡಿ ಬೂಸಾಗೆ 3,000 4,000 ಅಂತಾರೆ.
ಅವ್ರು ಹೇಳ್ತಾರೆ ಸರ್, ಮತ್ತೆ ಅವರು
ಪಾಪ ಅವ್ರು ಹೇಳ್ತಾರೆ ಸರ್, ನಮ್ಮನ್ನ ನಾವು
ಕಷ್ಟ,
ಅವ್ರು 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 ಹೇಳ್ತಾರ.
ಹೇಳ್ತೇವೆ ಸರ್.
ಕಷ್ಟ, ಅದೇ ಕಷ್ಟ ಎಲ್ಲರಿಗೂ ಇದೆ.
ಯಾರ ತೂಕ ಅವ್ರಿಗೆ ಮಾಡಿಬಿಡ್ಬೇಕು ಸರ್. ಯಾರ ತೂಕ ಅವ್ರಿಗೆ ಮಾಡಿ
ಅದು ನೋಡಿಕೊಂಡು ಸ್ವಲ್ಪ ಅನುಸರಿಸ್ಕೊಂಡು ತಗೊಂಡು ಹೋಗ್ಬೇಕಷ್ಟೇ.
ಅನುಸರಿಸ್ಕೊಂಡು ತಗೊಂಡು ಹೋಗ್ಬೇಕು.
ಹೌದೌದು.
ಕಾಣಿಸ್ತದ, ಇರ್ಬೇಕು.
ಹಾಂ, ಯಾವುವು 1.30 ಕೇಳಿದ್ರಾ? ಅವ್ರು ಎಷ್ಟು ಹೇಳಿದ್ರು?
ಅವರು 1.80 ಹೇಳ್ತಾರೆ.
ಹಾಂ, ನೋಡಿ ಚೆನ್ನಾಗಿದ್ದಾವಲ್ಲ.
ನಮ್ಮವೇ ನಮ್ಮವೇ ನಮ್ಮವೇ
ನಿಮ್ಮವೇನಾ? ಎಷ್ಟು ಕೇಳಿದ್ರು? 1.30 ಕೇಳಿದ್ರಾ? ಕೊಡಲಿಲ್ಲ.
ಕೊಡಲ್ಲ.
ಅದೇ ಅದೇ, ಚೆನ್ನಾಗಿದ್ದಾವೆ.
ಎರಡಲ್ಲಿ ನಾಲ್ಕಲ್ಲು.
ಹಾಂ, ಕೆಲ್ಸಕ್ಕೆ ಚೆನ್ನಾಗಿದ್ದಾವೆ.
ಹ್ಞೂ.
ಹಾಂ, ಅಲ್ಲ ಆಗ್ತವೆ, ಗಿರಾಕಿಗಳು ಬಂದಿದ್ದಾರೆ. ವ್ಯಾಪಾರ ಆಗುತ್ತೆ, ಏನು ತೊಂದರೆ ಇಲ್ಲ. ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
9980434180. Jayanth Kumar, Bukkapattana, Koratagere taluk.
Jayanth Kumar ಅಂತ. ಹಾಂ, ಯಾವೂರು?
Bukkapatna, Koratagere taluk,
ಬುಕ್ಪಟ್ನನಾ? Okay okay. ಹಾಂ ಹಾಂ, ನೆಕ್ಸ್ಟ್ ಕ್ಯಾಮೇನಹಳ್ಳಿಯಲ್ಲಿ.
Kyamanahalli.
ಅದೇ 15ಕ್ಕೆ ಸೇರಿಬಿಡುತ್ತಲ್ಲ.
ಹಾಂ, ಹಾಂ ಹಾಂ ಸೇರ್ತದೆ.
ಯಾರು ಬರೋರಿದ್ರೆ 15ನೇ ತಾರೀಕು, ಜನವರಿ 15ಕ್ಕೆ ಕ್ಯಾಮೇನಹಳ್ಳಿ ಬರಬೇಕು ಅಲ್ವಾ?
ಹಾಂ ಹಾಂ ಹ್ಞೂ.
ಹಾಂ, ಎಷ್ಟು ಕೇಳ್ತಾರಾ?
ಹಾಂ, ಕೇಳ್ತೇವೆ.
ಎಷ್ಟು ಕೇಳಿದ್ರು?
ಇವು 60 65ವರೆಗೆ ಕೇಳ್ತಾರೆ.
60 ಕೊಡೋಕ್ಕಾಗುತ್ತಾ? ಹಾಂ, ಕುರಿ ಬರಲ್ಲ, ಒಂದು ಜೊತೆ ಕುರಿ ಬರಲ್ಲ 60,000ಕ್ಕೆ.
ನಾವು 80 ಹೇಳ್ತಾ ಇದ್ದೀವಿ.
ಹೌದಾ? ಹಾಂ, ಹೋಗ್ತವೆ ಹೇಳ್ರಿ, ಹೋಗ್ತವೆ.
ఓ డబుల్ గేమ్ ఆడాడు. 5 లక్షలు దెంకోపోయి ఉపయోగించేసుకున్నాడు. అమ్మేసి ఈ కొడుకు పెళ్లి చేయడానికి ప్లాన్ వేసినాడు.
ವ್ಯಾಪಾರ ಆದವಣ್ಣ ನಡೀತಾ ಇದಾವ?
ಏ ಕೇಳ್ತಾರೋ ಹೋಗ್ತಾರೆ ಸರ್.
ಎಷ್ಟು ಕೇಳ್ದವ್ರೆ?
ಇವು 1.25 ಕೇಳ್ತಾವ್ರೆ.
1.25ಗ? ಅಷ್ಟು ದೊಡ್ಡ ಎತ್ತು 1.25ಗ? ಹಾಂ, ನೀವು ಎಷ್ಟು ಹೇಳ್ತಾ ಇದ್ದೀರಾ?
ನಾವು 1.65 ಹೇಳ್ತೇವೆ ಸರ್.
ಹಾಂ ಹಾಂ ಹಾಂ, ಕರೆಕ್ಟ್ ಹೇಳಿ.
1.65.
ಹಾಂ, ಅವು
ಅವು 1.50 ಹೇಳ್ತಾ ಇದ್ದೀವಿ.
1.50 ಹೇಳ್ತಿದ್ದೀರಾ? ಅವು ಎಷ್ಟು ಕೇಳ್ತಾವ್ರೆ?
ಅವು 1.20, 1.21.
ಇವು ನಾಲ್ಕಲ್ಲ ಎರಡಲ್ಲ?
ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕಲ್ಲು.
ಅವು ನಾಲ್ಕು ನಾಲ್ಕಲ್ಲು.
ಹಾಂ, 1.20 ಕೇಳ್ತಾರಾ? ಇಲ್ಲ, ಹೋಗ್ತಾವೇಳ್ರಿ, ಈ ಥರದ ಡಿಮ್ಯಾಂಡ್ ಇದೆ, ಹೋಗ್ತಾವೇಳ್ರಿ. ವ್ಯಾಪಾರ ಆಯ್ತಣ್ಣ?
ಆಯ್ತು.
ಎಷ್ಟಕ್ಕದು?
1.23.
ಓಕೆ ಓಕೆ, ಚೆನ್ನಾಗಿದೆ ಒಳ್ರಿ, ಒಳ್ಳೆ ಐತಿ.
ಎರಡಲ್ಲಿಗೆ ಬಿದ್ದಿಲ್ವಲ್ಲ.
ಎರಡಲ್ಲಿ ಬಿದ್ದಿಲ್ಲ ಬಿಡ್ತಾರೆ.
ಎರಡೆಲ್ಲ ಅವು ಬಿದ್ದೋಗ್ಬೇಕವು. ಅವು ಬಿದ್ದೋದ್ಮೇಲೆ ಅದು ಕ್ಲೀನಾಗಿ ಹುಟ್ಟಿದ್ಮೇಲೆ ಅವು ಬೀಳೋದವು. ಹೇಳಿಸ್ಕೊ ಅಲ್ಲನು.
ಯಾವ್ರನ್ನ ತಗೊಂಡ್ರು?
ಅಣ್ಣ, ಯಾವ ಊರು ನಿಮ್ದು? ಒಳೆ ನರಸೀಪುರ.
ಹೊಳೆನರಸೀಪುರ. ಅಲ್ಲಿಂದ ಬಂದ್ವಾ? ಮೊನ್ನೆ ಹಾಸನ ಜಾತ್ರೆ ಆಯ್ತು, ನಡೀತಾ ಚೆನ್ನಾಗಿ?
ನಡೀತೈತೆ ಹಾಸನ.
ಇದು ಈಗಲೂ ನಡೀತಾ ಇದೆಯಾ?
ಹಾಂ, ಈಗಲೇ ಅದು
ಎರಡು ಒಂದೇ ಸರಿ, ಎರಡು ಒಂದೇ ಸರಿ ಆಗೋಯ್ತಲ್ಲ, ಅದಕ್ಕೆ ಆ ಕಡೆ. ನೀವು ಅಲ್ಲಿ ಹೋಗ್ತೀರಾ ಈಗ ಜಾತ್ರೆಗೆ?
ನಮ್ದು
ಚುಂಚನಕಟ್ಟೆ. ಚುಂಚನಕಟ್ಟೆ.
ಚುಂಚನಕಟ್ಟೆ, ಅದೇ 1ನೇ ತಾರೀಕಲ್ಲ?
5ನೇ ತಾರೀಕು ಚುಂಚನಕಟ್ಟೆ.
ಹೇಳಪ್ಪ.